ಜೋಧ್ಪುರಲ್ಲಿ ಫೇಮಸ್ ಮಾರ್ಕೆಟ್ ಒಂದಿದೆ, ಸರ್ದಾರ್ ಮಾರ್ಕೆಟ್ ಅಂತ. jodhpur city ಸೆಂಟ್ರಲ್ ಇರುತ್ತೆ ಇದು ಸರ್ದಾರ್ ಮಾರ್ಕೆಟು. ಇಲ್ಲಿ ಬಂದರೆ ನಿಮಗೆ ಏನು ಸಿಗಲ್ಲ. ಇಲ್ಲಿ ನೋಡ್ಬೋದು ಡ್ರೈ ಫ್ರೂಟ್ಸು ಏನು ಬೇಕೋ. ಇಲ್ಲಿ ವಿಮಲ್ ಕೂಡ ಮಾರ್ತಾ ಇದ್ದಾರೆ.
विमल बोलो जुबा केसरी।
ಆ ಕಡೆ ಬಟ್ಟೆ ಗಿಟ್ಟೆ ಎಲ್ಲ ಮಾರ್ತಾ ಇದ್ದಾರೆ. ಏನು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಮತ್ತೆ ಈ ಸರ್ದಾರ್ ಮಾರ್ಕೆಟ್ ಹತ್ರ ಫೇಮಸ್ ಏನಪ್ಪ ಅಂತಂದರೆ, ಇಲ್ಲಿ ಸ್ವಲ್ಪ ಮುಂದೆಗಡೆ ಹೋದರೆ ನಮಗೊಂದು ದೊಡ್ಡ clock tower ಸಿಗುತ್ತೆ. ಸ್ಲಿಪ್ಪರ್ಸ್ ನೋಡಿ ಹೆಂಗಿದಾವೆ, ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಸ್ಲಿಪ್ಪರ್ಸ್ ಇದಾವೆ ಇಲ್ಲಿ. ತುಂಬ ಚೆನ್ನಾಗಿದಾವೆ ಡಿಸೈನ್ಸ್, ಒಳ್ಳೊಳ್ಳೆ ಡಿಸೈನ್ಸು. ಅಲ್ಲಿ ಬಳೆ ಇದಾವೆ. ಇನ್ನೂ ಸ್ವಲ್ಪ ಮುಂದೆ ಹೋಗೋಣ, ಇನ್ನೂ ಏನೇನಿದೆ ಅಂತ ನೋಡೋಣ. ಇಲ್ಲಿ ಬಾಯ್ಸ್ಗೆ ಸ್ಲಿಪ್ಪರ್ಸು, ಡೈಲಿ ಯೂಸ್ಗೆ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಇರ್ತವೆ. ಇವೆಲ್ಲ ಸ್ಲಿಪ್ಪರ್ಸ್ ಬಾಯ್ಸ್ಗೆ. ಇದೇ main Sardar market grid court ಅಂತ, ಇದೇ ಮೇನ್ ಎಂಟ್ರೆನ್ಸು. ಹೆಂಗೆ ಈ ಸರ್ದಾರ್ ಮಾರ್ಕೆಟ್ ಎಂಟ್ರೆನ್ಸಿಂದ ಹೆಂಗೆ ಒಳಗಡೆ ಬಂದರೆ ನಮಗೆ ರಾಜಸ್ಥಾನ್ನ ಫೇಮಸ್ clock tower ಕಾಣಿಸುತ್ತೆ. ಇದೇ ಕ್ಲಾಕ್ ಟವರು. ಈ ಕ್ಲಾಕ್ ಟವರ್ನ ಬಿಲ್ಡ್ ಮಾಡಿದ್ದು ಸರ್ದಾರ್ ಸಿಂಗ್ ಅಂತ, 1870ರಲ್ಲಿ ಬಿಲ್ಡ್ ಮಾಡಿದ್ದು. ಈಗಲೂ ಕೂಡ ಎಷ್ಟು ಗಟ್ಟಿಯಾಗಿದೆ ಗೊತ್ತಾ ಇದು? ನೋಡಿ ಹೆಂಗಿದೆ ಇನ್ನು. ಟೈಮ್ ಕೂಡ ನೋಡ್ಬೋದು, ಟೈಮ್ ಕೂಡ ಕರೆಕ್ಟಾಗಿ ನಡೀತಾ ಇತ್ತು ಇನ್ನು. ಈ ಕ್ಲಾಕ್ ಟವರ್ ಮುಂದೆ ಕಂಪ್ಲೀಟ್ ಸರ್ದಾರ್ ಮಾರ್ಕೆಟ್ ಕೂಡ ಇದೆ. ಪ್ರತಿಯೊಂದು ಸಿಗುವಂಥ ಮಾರ್ಕೆಟ್ ಇದು. ಅದೇ ಎಂಟ್ರೆನ್ಸು, ಇದೆಲ್ಲ ಮಾರ್ಕೆಟು. ಬೆಂಗಳೂರಲ್ಲಿ ನಮಗೆ ಚಿಕ್ಕಪೇಟೆ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ. ಬಟ್ ಅಷ್ಟು ನಮ್ಮ ಚಿಕ್ಕಪೇಟೆ ಅಷ್ಟು ದೊಡ್ಡದೇನಲ್ಲ, ಚಿಕ್ಕದೇ, ಬಟ್ ಫೇಮಸ್ ಇಲ್ಲಿ ರಾಜಸ್ಥಾನಲ್ಲಿ ಫೇಮಸ್ ಇದು. ಈ ಒಂದು ಮಾರ್ಕೆಟ್ಗೆ ಎರಡು ಎಕ್ಸಿಟ್ ಎರಡು ಎಂಟ್ರೆನ್ಸ್ ಅಂತ ಹೇಳ್ಬೋದು. ಇದೊಂದು ಎಂಟ್ರೆನ್ಸು ಎಕ್ಸಿಟ್ ಇದೆ, ಆ ಕಡೆ ಅದರಿಂದ ಒಂದು ಎಂಟ್ರೆನ್ಸ್ ಇದೆ, ಅದೇ ಎಕ್ಸಿಟು. ಯಾವ ಕಡೆಯಿಂದ ಆದರೂ ಬರ್ಬೋದು, ಯಾವ ಕಡೆಯಿಂದ ಆದರೂ ಬಂದು ಓಡಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಮಾರ್ಕೆಟು. ಏನೋ ಜೋಧ್ಪುರ್ಗೆ ಬಂದರೆ ಸೊ ಮಿಸ್ ಮಾಡ್ದಂಗೆ ಒಂದ್ಸರಿ ಆದರೂ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಕ್ಲಾಕ್ ಟವರಿಂದ 400 ಮೀಟರ್ ಮುಂದೆ ನಡ್ಕೊಂಡು ಹೋದ್ರೆ ಒಂದು ಫೇಮಸ್ ಪ್ಲೇಸ್ ಸಿಗುತ್ತೆ. ಆ ಪ್ಲೇಸ್ ಹತ್ರ ಹೋಗ್ತೀನಿ. ಆ ಪ್ಲೇಸ್ ಏನು ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ ನಿಮಗೆ. ಆ ಕ್ಲಾಕ್ ಟವರಿಂದ ಒಂದು 400 ಮೀಟರ್ಸ್ ನಡ್ಕೊ ಬಂದರೆ ಒಂದು ಒಳ್ಳೆ ಪ್ಲೇಸ್ ಸಿಗುತ್ತೆ ಅಂತ ಹೇಳೋದಲ್ಲ. ಆ ಪ್ಲೇಸ್ ಹೆಸರು ತೂರ್ಜಿಕಾ ಜಾಲ್ರಾ ಅಂತ. ಅದೊಂದು ಸ್ಟೆಪ್ ವೆಲ್ ಅಂತಾರೆ, ಅಂದರೆ ಅದೊಂದು ಬಾವಿ ಥರ. ಯಾವ ಥರ ಇದೆ ನೀವೇ ನೋಡಿ ಮುಂದೆ. ಆ ನೀರ ಹತ್ರಕ್ಕೆ ಹೋಗ್ಬೇಕು ಅಂತಂದರೆ ತುಂಬ ಸ್ಟೆಪ್ಸ್ ಇದ್ದಾವೆ. ಯಾವ ಕಡೆಯಿಂದ ಹೋದ್ರೂ ನಮಗೆ ತುಂಬ ಸ್ಟೆಪ್ಸ್ ಕಾಣಿಸ್ತವೆ. ಈಗ ನಾವು ಆ ನೀರ ಹತ್ರ ಹೋಗೋಣ. ಈ ಒಂದು ಪ್ಲೇಸ್ಗೆ ಬರೋದಕ್ಕೆ ನಮಗೆ ಯಾವುದೇ ಥರದ ಎಂಟ್ರಿ ಫೀಸೆಲ್ಲ ಏನಿಲ್ಲ, ಫ್ರೀಯಾಗೇ ಬರ್ಬೋದು, ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗೈತೆ. ರಾಜಸ್ಥಾನಕ್ಕೆ ಹೋದರೆ ಈ ಪ್ಲೇಸ್ನ ಮಾತ್ರ ಮಿಸ್ ಮಾಡಲೇಬೇಡಿ. ಎಷ್ಟು ಜನ ಬಂದು ಕೂತಿದ್ದಾರೆ ನೋಡಿ ಸುತ್ತು, ಎಲ್ಲರೂ ಫೋಟೋ ಶೂಟ್ ಮಾಡ್ತಾವ್ರೆ. ಈ ಕಡೆ ತುಂಬ ಜನ ಇದ್ದಾರೆ, ಕಾಣಿಸೋದಿಲ್ಲ. ಇನ್ನು ಆದಷ್ಟು ಹತ್ರಕ್ಕೆ ಹೋಗಿ ಈ ವಿಡಿಯೋ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ಫಿಶಸ್ ನಿಮ್ಗೆ ಕಾಣಿಸ್ತಾ ಇದಾವೆ ಇಲ್ಲೋ ಗೊತ್ತಿಲ್ಲ. ಎಲ್ಲ ಕಡೆಯಿಂದ ದಾರಿ ಇದೆ ಈ ಪ್ಲೇಸ್ಗೆ, ಯಾವ ಕಡೆಯಿಂದ ದಾರಿ ಇಲ್ಲ ಹೇಳಿ. ಈ ಕಡೆಯಿಂದನೂ ದಾರಿ ಐತೆ ನೋಡು, ಆ ಥರ ಇಳಿದು ಬರ್ತಾ ಇರ್ತಾರೆ. ಆ ಕಡೆಯಿಂದ ದಾರಿ ಐತೆ. ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಸ್ಟೆಪ್ಸ್, ಈ ಥರ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಸ್ಟೆಪ್ಸ್. ಅದೇ ಥರ ಇಳಿದು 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 ಸೀದಾ ನಾವು ನೀರ ಹತ್ರ ಹೋಗ್ಬೋದು. ಸಾವಿರಾರು ಫಿಶ್ ಇದ್ದಾವೆ, ಸಾವಿರ ಅಲ್ಲ ಲಕ್ಷಗಳೇ ಇರ್ಬೋದು. ಇದೇ ಥರ ಎಲ್ಲ ಕಡೆ ಇದ್ದಾವೆ ಮೀನಿದಾವಲ್ಲ ಇಷ್ಟು, ಇದೇ ಥರ ತುಂಬ ಕಡೆ ಜಾಸ್ತಿ ಇದ್ದಾವೆ ಎಲ್ಲ ಮೀನುಗಳೇ. ಇಲ್ಲಿ ನೋಡ್ಬೋದು ನೀವು, ಈ ಮೂಲೆಯಿಂದ ನೀರು ಬರ್ತಾ ಇದ್ದಾವೆ. ಆ ನೀರು ಎಲ್ಲಿಂದ ಬರ್ತಾ ಇದ್ದಾವೆ ಗೊತ್ತಿಲ್ಲ. ಈ ಥರ ಮೇಲ್ಗಡೆಯಿಂದ ನೀರು ಬರ್ತಾನೆ ಇರ್ತವೆ ವರ್ಷ ಪೂರ್ತಿ. ಈ ಥರ ಬಂದು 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 ಇಲ್ಲಿ ಫಿಲ್ ಆಗ್ತಾನೆ ಇರ್ತವೆ, ನೀರು ಖಾಲಿ ಆಗೋದೇ ಇಲ್ಲ. ಆ ಮೂಲೆಯಲ್ಲಿ ಕೂಡ ನೀರು ಬರ್ತಾ ಇದ್ದಾವೆ, ಆ ಮೂಲೆಯಲ್ಲಿ ಕೂಡ ಬರ್ತಾ ಇದ್ದಾವೆ. ನೀರು ಖಾಲಿ ಆಗೋ ಮಾತೇ ಇಲ್ಲ ಇಲ್ಲಿ, ಅಷ್ಟು ಮತ್ತು ಪ್ಯೂರ್ ವಾಟರ್ ಇದು, ಕುಡಿತಾರೆ ಈ ನೀರನ್ನ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ full blue colour crystal clear water ಇದು. ಆಮೇಲೆ ಇನ್ನೊಂದೇ ಅಂತಂದರೆ ಇಲ್ಲಿ ಸ್ವಿಮ್ ಕೂಡ ಮಾಡ್ಬೋದು. ಮಾಮೂಲಿ ಮಧ್ಯಾಹ್ನ ಟೈಮಲ್ಲಿ ತುಂಬ ಜನ ಸ್ವಿಮ್ ಮಾಡ್ತಾ ಇರ್ತಾರೆ. ಈಗ ಈವ್ನಿಂಗ್ ಆಗಿರೋದ್ರಿಂದ ಯಾವುದೂ ಇಲ್ಲ. ಇವರೆಲ್ಲ ಲೋಕಲ್ ಹುಡುಗ, ಇಲ್ಲೊಬ್ಬ ಲೋಕಲ್ ಹುಡುಗರು ಇದು ಕುಂತಿದ್ದಾರೆ, ಇವನು ಫಾರಿನ್ ಹುಡುಗ. ಸ್ವಿಮ್ ಮಾಡೋರಿದ್ರೆ ಸ್ವಿಮ್ ಕೂಡ ಮಾಡ್ಬೋದು, ಏನೇ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ಈಜು ಬರಬೇಕಷ್ಟೇ, ಈಜು ಬಂದ್ರೇ ಈಜಾಡಕ್ಕೆ ಬಿಡ್ತಾರೆ, ಇಲ್ಲಾಂದರೆ ಬಿಡಲ್ಲ. ಆ ನೀರನ್ನ ಟಚ್ ಮಾಡೋಣ ಅಂತಂದರೆ ಇಲ್ಲಿರೋರು ಬಿಡ್ತಾ ಇಲ್ಲ, ಯಾಕಂದರೆ ತುಂಬ ಸ್ಲಿಪ್ ಆಗುತ್ತೆ, ಜಾರುತ್ತೆ. ನೀರು ಟಚ್ ಮಾಡೋಕೆ ಹೋದೆ ನಾನು, ಸ್ಲಿಪ್ ಆಗುತ್ತೆ ಅಂತ ಬಿಡ್ತಾ ಇಲ್ಲ. ಅದಕ್ಕೆ ಇಲ್ಲಿ ಲೋಕಲ್ ಅವ್ರು ಕುತ್ಕೊಂಡಿದ್ದಾರೆ. ನಾರ್ಮಲಾಗಿ ಮಧ್ಯಾಹ್ನದ ಹೊತ್ತು ಈಜಾಡೋಕ್ಕೂ ಬಿಡ್ತಾರೆ, ಈಗ ಯಾಕೆ ಬಿಡ್ತಿಲ್ಲ ಗೊತ್ತಿಲ್ಲ. ತುಂಬ ಜನ ಬಂದಿದ್ದಾರೇನೋ, ಅದಕ್ಕೋಸ್ಕರ ಬಿಡ್ತಾ ಇಲ್ಲ. ನಾನು ತುಂಬ ಇಷ್ಟ ಆಗ್ತಾಯಿತ್ತು ಹೋಗಿ ಮುಟ್ಟಬೇಕು ಅಂತ. ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ, ಇನ್ನೊಂದ್ಸರಿ ಗಟ್ಟಿಯಾಗಿ ಟ್ರೈ ಮಾಡ್ತೀನಿ. ಆದರೆ ಹೋಗಿ ನೀರು ಟಚ್ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಯಾಕಂತಂದರೆ ಎಲ್ಲಿಂದನೋ ಬಂದು ಈಗ ಇಂಥ ಒಳ್ಳೆ ಪ್ಲೇಸ್ ನೋಡಿ ಇಷ್ಟು ಕ್ರಿಸ್ಟಲ್ ಕ್ಲಿಯರ್ ವಾಟರ್ನ ಒಂದ್ಸರಿ ನೋಡಲೇಬೇಕು. ಸೊ ಅದಕ್ಕೋಸ್ಕರ ಈಗ ಹೋಗೋಣ ಇನ್ನೊಂದ್ಸರಿ. ಫುಲ್ ಜಾರುತ್ತೆ. <laughs> ಎಷ್ಟು ಸಖತ್ತಾಗಿದೆ ನೋಡಿ, ಎಷ್ಟು ಮೀನಿದೆ ನನ್ನ ಮುಂದೆ, ಎಷ್ಟೆಷ್ಟು ದೊಡ್ಡ ಮೀನಿದಾವೆ. ಎಲ್ಲ ಬ್ಲಾಕ್ ಕಲರ್ ಫಿಶ್, ಎಲ್ಲ ಬ್ಲಾಕ್ ಕಲರ್ ಫಿಶ್. ಎಷ್ಟು ಕ್ಲಿಯರ್ ಆಗಿದೆ ನೋಡಿ ವಾಟ್ರು. ನೋಡಿ ಎಷ್ಟು ಫಿಶಸ್ ಇದಾವೆ ಅಲ್ಲಿ. ಈ ಥರ ನೀರು ಬರ್ತಾನೆ ಇರುತ್ತೆ ತುಂಬ ಕಡೆ. ಅಲ್ಲೊಬ್ರು ಇಳಿದು ಬರ್ತಾ ಇದ್ದಾರೆ. ಎಲ್ಲ ಫುಲ್ ಈ ಥರ ಸ್ಟೆಪ್ಸ್ ಕೆಲವು ಕಡೆ ಎಲ್ಲ ಈ ಥರ ಇದೆ, ತುಂಬ ಸ್ಲಿಪ್ ಆಗುತ್ತೆ, ಈ ಥರ ಹಿಂಗೆ ಜಾರುತ್ತೆ. ಸೊ ಅದಕ್ಕೋಸ್ಕರ ನೋಡ್ಕೊಂಡು ಬರಬೇಕು. ನಾನಂತೂ ಇಲ್ಲಿಂದ ಈಗ ಹಿಂಗೆ ಹಿಂಗೆ ಬಂದೆ. ಈಗ ನಾನಂತೂ 100% ಹೇಳ್ತಾ ಇದ್ದೀನಿ, ಹೈಲಿ ರೆಕಮೆಂಡೆಡ್. ಈ ಪ್ಲೇಸ್ನ ಮಿಸ್ ಮಾಡಲೇಬೇಡಿ, ಬರಲೇಬೇಕು, ನೀವು ನೋಡಲೇಬೇಕು ಇಷ್ಟು ಸಾವಿರಾರು ಫಿಶಸ್ನ. ಕಂಪ್ಲೀಟ್ jodhpur ಬ್ಲೂ ಪ್ರಿಂಟ್ನ ಇಲ್ಲೇ ನೋಡ್ಬೋದು, ಯಾವ್ಯಾವ ಪ್ಲೇಸ್ ಎಲ್ಲೆಲ್ಲಿದೆ ಅಂತ, blue city ಎಷ್ಟಿದೆ, ಪಿಂಕ್ ಸಿಟಿ ಎಷ್ಟಿದೆ ಅಂತ. ಜೋಧ್ಪುರಲ್ಲಿ ಈ ಥರ ಬ್ಲೂ ಹೌಸಸ್ ಜಾಸ್ತಿ ಕಾಣಿಸ್ತವೆ, ನೀಲಿ ಮನೆಗಳು. ಈ ಥರ ನೀಲಿ ಪೇಂಟ್ ಹೊಡೆದಿದ್ದಾರೆ. ಈ ಥರ ಮನೆಗಳಿಗೆ ಯಾಕೆ ನೀಲಿ ಕಲರ್ ಪೇಂಟ್ ಹೊಡೆದಿದ್ದಾರೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ತುಂಬ ಆ ಥರದ ಮನೆಗಳು ಜಾಸ್ತಿ ಇದಾವಲ್ಲ, ಅಲ್ಲೇ ಹೇಳ್ತೀನಿ. ಈಗ ಅಲ್ಲಿಗೆ ಹೋಗೋಣ ಈಗ ಆ ಪ್ಲೇಸ್ ಹತ್ರ. ತುಂಬ ಹಳೆ ಕಾಲದ ಮನೆಗಳು ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಹಳೆ ಕಲ್ಚರು ಅದೇ ಥರ ಮೇಂಟೈನ್ ಮಾಡಿದ್ದಾರೆ. ಹೋಟೆಲ್ಸ್ ಕೂಡ ಅದೇ ಥರ ಇದ್ದಾವೆ. ಇಲ್ಲಿ ಬ್ಲೂ ಸಿಟಿಗೆ ಹೆಂಗೆ ಹೋಗೋದು ಅಂತ ಒಂದಿಬ್ರು ಹುಡುಗರು ಕೇಳಿದೆ. ಒಬ್ನು ಲೆಫ್ಟ್ಗೆ ಹೋಗು ಅಂತ, ಇನ್ನೊಬ್ನು ರೈಟ್ಗೆ ಹೋಗು ಅಂತ. ಅವರಿಬ್ಬರೇ ವಾದ ಮಾಡ್ಕೊಂತವ್ರು ನಂಗೆ ಲೊಕೇಶನ್ ಹೇಳೋದಕ್ಕೆ. ಅದಕ್ಕೆ ನಾನು ಯಾವುದೋ ತಲೆನೋವು ಬೇಡ ಅಂತ ಗೂಗಲ್ ಮ್ಯಾಪಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಗೂಗಲ್ ಮ್ಯಾಪಲ್ಲಿ 2-3 ಹತ್ರ ತೋರಿಸ್ತೈತೆ, ಅದಕ್ಕೋಸ್ಕರ ಅವ್ರಿಗೆ ಕೇಳಿದೆ. ಬಟ್ ಅವ್ರಿಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆಟೋ ತಗೊಂಡ್ರೆ ಮಾತ್ರ ಚೆನ್ನಾಗಿ ಅಡ್ರೆಸ್ ಹೇಳ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ. ನನಗಾಗಿದ್ದು ಒಂದು ಇನ್ಸಿಡೆಂಟು ಏನಂತಂದರೆ, ಒಂದು ಪ್ಲೇಸ್ಗೆ ಹೋಗ್ಬೇಕಾಯ್ತು. ಅವರು ಫೋನ್ ಮಾಡಿದರು, ಫೋನ್ ಮಾಡಿ ಆಟೋದನ್ಗೆ ಅಡ್ರೆಸ್ ಹೇಳಿದ್ರು. ಆಮೇಲೆ ಆಟೋದನ್ಗೆ ಆ ಲೊಕೇಶನ್ಗೆ ಹೋಗೋದಕ್ಕೆ ಎಷ್ಟಾಗುತ್ತೆ ಅಂತ ಕೇಳಿದೆ. ಅವ್ನು ಇದ್ಕೊಂಡು 50 ರೂಪಾಯಿ ಹೇಳ್ದ. ಇಲ್ಲ ನಾ ಅಷ್ಟು ಕೊಡೋದಿಲ್ಲ, ಹತ್ರನೆಲ್ವೋ ಒಂದು 30 ರೂಪಾಯಿ ಕೊಡ್ತೀನಿ ಅಂತಂದೆ. ಇಲ್ಲ ಆಗಲ್ಲ ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಆಟೋಗೆ ಹೋಗಿ ಬೇರೆ ಆಟೋ ಹತ್ರ ಮಾತಾಡಿ ಕೇಳಿದೆ ಇಷ್ಟು ಅಮೌಂಟು ಅಂತ. 30 ರೂಪಾಯಿಗೆ ಬರ್ತೀನಿ ಅಂದ.
ಬಟ್ ಲೊಕೇಶನ್ನು ಆಟೋದವನು ಗೊತ್ತಿತ್ತಲ್ವ ಬೇರೆಯವನಿಗೆ, ಅವನಿಗೆ ಕೇಳಿದೆ, ಆ ಫೋನಲ್ಲಿ ಹೇಳಿದ್ರಲ್ಲ ಆ ಲೊಕೇಶನ್ ಹೇಳು ಅಂತ. ಅವನೇನು ಮಾಡ್ದ, ನನಗೆ ಗೊತ್ತಿಲ್ಲ ಮರ್ತೋದೆ ಅಂತ ಹೇಳ್ಬಿಟ್ಟ. ನಾನು ಶಾಕು. ಅಲ್ಲ, ನಾನೇನು ಅವ್ನು ಆಟೋದಲ್ಲಿ ಹತ್ತಿದ್ರೆ ಮಾತ್ರ ಲೊಕೇಶನ್ ಹೇಳ್ತಾನಂತೆ, ಇಲ್ಲಾಂದ್ರೆ ಹೇಳಲ್ಲಂತೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಮತ್ತೆ ಅವ್ರಿಗೆ ಫೋನ್ ಮಾಡಿ ಲೊಕೇಶನ್ ಕೇಳ್ಕೊಂಡು ನಾನು ಹೋಗಿದ್ದೆ. ಅದು ಇಲ್ಲ ಅಂದಿದ್ರೆ ತುಂಬ ಕಷ್ಟ. ಅದೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸು ಸ್ಟಾರ್ಟಿಂಗ್ ಜೋಧ್ಪುರಕ್ಕೆ ಬಂದಾಗ ನನಗೆ. ಇಲ್ಲಿ ನೋಡ್ಬೋದು, ಅಲ್ಲಲ್ಲಿ ಬ್ಲೂ ಕಲರು ಹೌಸಸ್ ಕಾಣಿಸ್ತಾ ಇದಾವಲ್ಲ, ಕಂಪ್ಲೀಟಾಗಿ ಎಲ್ಲ ಬ್ಲೂ ಕಲರ್ ಇಲ್ಲ, ಈ ಥರ ಅಲ್ಲಲ್ಲಿ. ಇಲ್ಲಿ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಬಿಲ್ಡಿಂಗ್ ಇದೆ ಆ ಥರ. ಅದು ಬ್ಲೂ, ಇದು ಪಿಂಕ್, ಈ ಥರ ಎಲ್ಲ ಕಾಣಿಸ್ತಾ ಇದೆ ಅಲ್ಲ ಹಿಂಗೆ. ಈ ಥರ ಬ್ಲೂ ಕಲರ್ ಪೇಂಟ್ ಹೊಡೆಯೋದಕ್ಕೆ ಕಾರಣ ಒಂದು ಇಬ್ಬರು ಕೇಳಿದೆ, ಅವರು ಒಂದೊಂದು ಒಬ್ಬೊಬ್ಬರು ಅಂತ ಹೇಳಿದ್ರು. ಗೂಗಲಲ್ಲೂ ಕೂಡ ನೋಡಿದೆ. ಆ್ಯಕ್ಚುಲಿ ಇಲ್ಲಿ ಬೇಸಿಗೆ ತುಂಬ ಚಳಿನೂ ಆಗುತ್ತೆ, ಸಖತ್ತು ಬಿಸಿಲು ಕೂಡ ಬೀಳುತ್ತೆ. ಆವಾಗ ಜನಗಳು ಮನೆ ಕಟ್ಟಿದಾಗ ಗೆದ್ದಲು ಬೀಳುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಗೆದ್ದಲು ಹುಳದಿಂದ ಪ್ರೊಟೆಕ್ಷನ್ ಮಾಡಬೇಕು ಅಂತೇಳಿ ಕೆಲವರು ಬ್ಲೂ ಪೇಂಟ್ ಹೊಡೆದ್ರು ಅಂತ ಹೇಳ್ತಾರೆ. ಇನ್ನು ಕೆಲವರು ಬೇಸಿಗೆ ಕಾಲದಲ್ಲಿ ಈ ಥರ ಬ್ಲೂ ಕಲರ್ ಪೇಂಟ್ ಹೊಡೆಯೋದ್ರಿಂದ ಸ್ವಲ್ಪ ತುಂಬ ಕೂಲಾಗಿರುತ್ತೆ, ಮನೆಯಲ್ಲಿ ತಣ್ಣಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದೆಲ್ಲ ಬ್ಲೂ ಕಲರ್ ಫುಲ್, ಈ ಮನೆಗೆಲ್ಲ ಬ್ಲೂ ಕಲರ್ ಪೇಂಟ್ ಹೊಡೆದ್ಬಿಟ್ಟಿದ್ದಾರೆ. ಈ ಕಡೆ ಈ ಮನೆಗೆಲ್ಲ ಫುಲ್ ಹೊಡೆದ್ಬಿಟ್ಟಿದ್ದಾರೆ. ಈ ಥರ ಎಲ್ಲ ಇಲ್ಲಿ ಪೇಂಟ್ಸ್ ಹಾಕಿದ್ದಾರೆ ಕೆಲವು. ಇನ್ನು ಮೇಲ್ಗಡೆ ಹೋಗೋಣ. ಕೆಲವು ಮನೇಲಿ ಹೊಡೆದಿದ್ದಾರೆ, ಕೆಲವು ಇವೆಲ್ಲ ಇವ್ರು ಹೊಡೆದೇ ಇಲ್ಲ ಪೇಂಟ್ ಆ ಥರ. ಏನು ಸಖತ್ತಾಗಿದೆ ಅಲ್ಲ, ಆ ಕಡೆ ಈ ಕಡೆ ಎಲ್ಲ ಬ್ಲೂ ಕಲರ್ ಹೌಸಸ್. ಮೇಲ್ಗಡೆ ಹೋಗ್ತಾ ಇದ್ದೀನಿ. ತುಂಬ ಜಾರುತ್ತೆ ಇದು ಬೈಕ್ ಹೋಗೋಕ್ಕೆ, ಇಲ್ಲಿ ಮನುಷ್ಯರು ಓಡಾಡೋದಕ್ಕೆ, ಯಾಕಂದರೆ ಇದು ತುಂಬ ಜಾರುತ್ತೆ, ಹೈಟ್ ಇದೆ. ನೋಡಿ, ಈ ಮನೆಗೆ ಇನ್ನೂ ಹೊಸ್ದಾಗಿ ಪೇಂಟ್ ಮಾಡಿದ್ದಾರೆ ಬ್ಲೂ ಕಲರ್. ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲಿ ಪೇಂಟಿಂಗ್ಸ್ ನೋಡಿ, ಪೇಂಟಿಂಗ್ಸ್ ಎಲ್ಲ ಹಾಳಾಗ್ಬಿಟ್ಟಿದೆ, ಹಳೆ ತುಂಬ ಹಳೆ ಪೇಂಟ್ ಅಲ್ವಾ ಅದಕ್ಕೆ. ಇಲ್ಲಿ ಸ್ವತಂತ್ರ ಹೋರಾಟಗಾರರು ಮತ್ತು ಒಲಿಂಪಿಕ್ಸಲ್ಲಿ ಮೆಡಲ್ ಗೆದ್ದವ್ರ ಚಿತ್ರ ಎಲ್ಲ ಹಾಕಿದ್ದಾರೆ.
ಇದು ರಾಜಸ್ಥಾನ್ನ ಕಲ್ಚರು. ಇಲ್ಲಿ ಪೇಂಟಿಂಗ್ ಮಾಡಿದ್ದಾರೆ. ಸ್ವಲ್ಪ ಮೇಲ್ಗಡೆ ಈ ಥರ ನಡ್ಕೊಂಡು ಹೋದರೆ,
GoPro है ना?
ಹಾಂ ಗೋಪು, ಇಲ್ಲೆಲ್ಲ ಪೇಂಟಿಂಗ್ಸ್ ಎಲ್ಲ ಇದ್ದಾವೆ.
हाय।
ಸ್ವಲ್ಪ ಮೇಲ್ಗಡೆ ಹೋದರೆ ಕಂಪ್ಲೀಟ್ blue city ಎಲ್ಲ ನಮಗೆ ವ್ಯೂ ಕಾಣಿಸುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಈಗ ಒಬ್ಬ ಹುಡುಗ ಬಂದಿದ್ನಲ್ಲ, ಅವನು ಲೊಕೇಶನ್ಸ್ ತೋರಿಸ್ತೀನಿ ಅಂತ ಬರ್ತಾನೆ. ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ ಪಾಪ. ಅವ್ರು ಬಂದಮೇಲೆ ಏನಾದರೂ ಕೊಡ್ಬೇಕು ಅವ್ರಿಗೆ, ನನ್ನ ಹತ್ರ ಚೇಂಜ್ ಇರಲಿಲ್ಲ. ನಾನು ಹೇಳಿದೆ, ನಾನು ಪ್ಲೇಸಸ್ ಎಲ್ಲ ನೋಡ್ತೀನಿ, ಆರಾಮಾಗಿ ಹೋಗ್ತೀನಿ, ಹೋಗಪ್ಪ ಪುಟ್ಟ ಅಂತ. ಹಿಂಗೆ ಮೇಲ್ಗಡೆ ಬಂದರೆ ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿಂದ ನಮಗೆ ಕಂಪ್ಲೀಟ್ jodhpur city ವ್ಯೂ ಕಾಣಿಸುತ್ತೆ. ಬ್ಲೂ ಕಲರ್ ಹೌಸಸ್ ಅಂತ ಹೇಳಿದೆ ಅಲ್ವಾ, ಅಲ್ಲಲ್ಲಿ ಅಲ್ಲಲ್ಲಿ ಇದ್ದಾವೆ. ಎಲ್ಲ ಕಡೆ ಬ್ಲೂ ಕಲರ್ ಹೌಸಸ್ ಇಲ್ಲ. ಇಲ್ಲಿ ಸ್ವಲ್ಪ ಪೇಂಟ್ ಮಾಡಿದ್ದಾರೆ ಅಷ್ಟೇ, ಮತ್ತು ಬೇರೆ ಎಲ್ಲ ಕಲರ್ ಮಾಡಿದ್ದಾರೆ. ಕೆಲವು ಕಡೆ ಮಾತ್ರ. ಕಂಪ್ಲೀಟ್ ಎಲ್ಲ ಮನೆಗಳು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಕೆಲವು ಏರಿಯಾದಲ್ಲಿ ಬರಬೇಕಾದ್ರೆ ಬ್ಲೂ ಕಲರ್ ಹೌಸಸ್ ಕಾಣಿಸ್ತವೆ. ನೀಲಿ ಕಲರ್ ಮನೆಗಳು ತುಂಬ ತುಂಬ ಚೆನ್ನಾಗೈತೆ. ಫೋಟೋ ಶೂಟ್ ಮಾಡ್ಬೋದು. ಯಾರನ್ನ ಫ್ರೆಂಡ್ಸ್ ಜೊತೆ ಬಂದರೆ, ಫ್ಯಾಮಿಲಿ ಜೊತೆ ಬಂದರೆ ಒಳ್ಳೊಳ್ಳೆ ಫೋಟೋ ಶೂಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇನ್ನೂ ಸನ್ಸೆಟ್ ಟೈಮ್ ಆಗಿಲ್ಲ, ಬಿಸಿಲು. ಟೈಮ್ ಬಂದ್ಬಿಟ್ಟು 4:12. ಇನ್ನು ಸ್ವಲ್ಪ ಮೇಲ್ಗಡೆ ಹೋಗೋಣ. ಇನ್ನು ಸ್ವಲ್ಪ ಮೇಲ್ಗಡೆ ಹೋಗ್ಬಿಟ್ಟು ಕಂಪ್ಲೀಟ್ ವ್ಯೂ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ.